ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು ತರನಾನ. ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ, ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತರನಾನನ. ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ, ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ಬೆಣ್ಣೆನಗರಿ ದಾವಣಗೆರೆಯಲ್ಲಿ ಪುಟಾಣಿಗಳ ಸಂಕ್ರಾಂತಿ ಕಲರವ. ಶಾಲೆಯಲ್ಲಿ ಹಳ್ಳಿ ಸೊಗಡು ಅನಾವರಣ ಮಾಡಿತ್ತು. ದಾವಣಗೆರೆ ಹೊರವಲಯ ಮಯೂರ ಗ್ಲೋಬಲ್ ಶಾಲೆಯಲ್ಲಿ ವಿನೂತನ ಸಂಕ್ರಾಂತಿ ಆಚರಣೆ ಮಾಡಲಾಯಿತು. ಗೋಪೂಜೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸಾಂಪ್ರದಾಯಿಕ ಉಡುಗೆ ತೊಟ್ಟು ಕಲರ್ಫುಲ್ ಆಗಿ ಮಿಂಚಿದ ಪುಟಾಣಿ ಮಕ್ಕಳು. ಪಕ್ಕಾ ಹಳ್ಳಿಯಂತೆ ಪರಿವರ್ತನೆಗೊಂಡ ಶಾಲೆಯಲ್ಲಿ ಕಲರ್ಫುಲ್ ಸೆಲೆಬ್ರೇಷನ್ ಮಾಡಿ ರೈತಾಪಿ ಜನರು ಬಳಸುವ ಗೃಹೋಪಯೋಗಿ ಕೃಷಿ ಪರಿಕರಗಳ ಕೈಯಲ್ಲಿ ಹಿಡಿದು ಸಂಭ್ರಮಿಸಲಾಯಿತು. ವಿವಿಧ ದವಸ ಧಾನ್ಯಗಳ ರಾಶಿ ಮಾಡಿ ಸುಗ್ಗಿ ಹಬ್ಬ, ಸಂಕ್ರಾಂತಿ ಹಬ್ಬ ಆಚರಿಸಲಾಯಿತು. ಒಟ್ಟಾರೆ ಹಳ್ಳಿಯ ಸೊಗಡು, ಸಂಸ್ಕೃತಿ, ಸಂಭ್ರಮವು ಪುಟಾಣಿಗಳ ಮುಖದಲ್ಲಿ ಸಂತಸ ಮೂಡಿಸಿತು. ಮಕ್ಕಳ ಈ ಪ್ರಯತ್ನಕ್ಕೆ ಪೋಷಕರು ಹಾಗೂ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ.
ಸಂಕ್ರಾಂತಿಯನ್ನು ಆಚರಿಸ್ತಾ ಇದ್ದೇವೆ. ಮೊದಲನೇದಾಗಿ ನಾವು ಗೋಪೂಜೆಯನ್ನು ಮಾಡೋದ್ರ ಮೂಲಕ ಈ ಒಂದು ಮಕರ ಸಂಕ್ರಾಂತಿಯನ್ನು ಪ್ರಾರಂಭ ಮಾಡಿದ್ದೇವೆ. ಇಲ್ಲಿ ಸುಗ್ಗಿ ರಾಶಿ ಹಾಗೂ ಅನೇಕ ವಿಧವಾದ ಹಳ್ಳಿಯ ಪರಿಕರಗಳನ್ನು ನಾವಿಲ್ಲಿ ತಗೊಂಡಿದ್ದೀವಿ. ಕುಟ್ಟೋದನ್ನು ಹೇಗೆ ಇಂದಿನ ನಮ್ಮ ಜನ ಹೇಗೆ ಉಪಯೋಗಿಸ್ಕೋತಾ ಇದ್ರು ಅನ್ನೋದನ್ನು ನಮ್ಮ ಶಾಲೆಯ ಮಕ್ಕಳಿಂದ ನಾವು ಬಿಂಬಿಸೋ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಇದು ಯಾವುದರ ವಿಶೇಷತೆಯಾಗಿದೆ ಎಂದರೆ, ನಮ್ಮ ಹಳ್ಳಿಯ ಸೊಗಡು, ನಮ್ಮ ಜನಜೀವನ ಹೇಗಿತ್ತು, ಈಗ ಹೇಗಾಗಿದೆ, ಇದು ನಮ್ಮ ಈ ಪಟ್ಟಣಗಳಲ್ಲಿ, ನಮ್ಮ ಇಂದಿನ ಜೀವನಗಳಲ್ಲಿ ನಾವು ನೋಡೋಕ್ಕಾಗೋದಿಲ್ಲ. ಹಾಗಾಗಿ ಇದೆಲ್ಲವನ್ನ ಪರಿಚಯ ಮಾಡುವುದರ ಸಲುವಾಗಿ ಇದು ಸುಗ್ಗಿಯ ಹಬ್ಬ. ಇಲ್ಲಿ ರೈತ ತಾನು ಬೆಳೆದಂಥ ಬೆಳೆಗಳನ್ನು, ದವಸ ಧಾನ್ಯಗಳನ್ನು ಮನೆ ಸೇರಿಸಿ ಅದಕ್ಕೆ ಪೂಜೆ ಸಲ್ಲಿಸುವಂತಹ ಮಹಾ ಒಂದು ಪುಣ್ಯ ದಿನ ಇದು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅನ್ನೋ ಒಂದು ನಾಣ್ಣುಡಿ ಕೂಡ ಇದೆ. ನಾವು ಈ ದಿನ ಎಳ್ಳು ಬೆಲ್ಲವನ್ನು ಹಂಚ್ತಾ ಇದ್ದೀವಿ.